ಭಾರತೀಯ ಮಹರ್ಷಿಗಳು ಭಾಷೆಯನ್ನು ಸಂವಹನದ ಸಾಧನವಾಗಿ ಮಾತ್ರ ಕಂಡಿಲ್ಲ. ಶಬ್ದ ಅವರ ತಪಸ್ಸಿನಲ್ಲಿ ಭಗವತ್ ಸ್ವರೂಪವಾಗಿ ಕಾಣಿಸಿತು. ಹಾಗಾಗಿ ಅವರು ಅದನ್ನು ಬಹಳ ಎತ್ತರದಲ್ಲಿಟ್ಟು ನೋಡಿದರು. ಅದರ ಬಳಕೆಗೆ ಕ್ರಮಗಳನ್ನು ರೂಪಿಸಿದರು. ಅಂತಹ ಭಾಷೆ ಇಂದು ಅಗೌರವದಿಂದ ಬಳಕೆಯಾಗುತ್ತಿದೆ. ಸುಸಂಸ್ಕೃತವಾಗಿ ಅದನ್ನು ಬಳಸುತ್ತಿಲ್ಲ. ಇದನ್ನು ಸರಿಪಡಿಸಬೇಕಿದೆ. ಅದರ ಆರಂಭವೇ ಸ್ವಭಾಷಾ ಅಭಿಯಾನ. ಅದರ ಮೊದಲ ಹೆಜ್ಜೆ ಈ ಚಾತುರ್ಮಾಸ್ಯವನ್ನು ಸ್ವಭಾಷಾ ಚಾತುರ್ಮಾಸ್ಯವಾಗಿಸುವುದು. ಅದರ ಅಂಗವಾಗಿ ಈ ಸ್ವಭಾಷಾ ಚಿಂತನ ಕೃತಿ. ಇಂತಹ ಚಿಂತನ ಮಂಥನಗಳು ಸಮಾಜದಲ್ಲಿ ವ್ಯಾಪಕವಾಗಿ ನಡೆಯಬೇಕಿದೆ. ಅದಕ್ಕೆ ಈ ಪುಸ್ತಕ ಪೂರಕವಾಗಿದೆ. ಇದರ ಸದುಪಯೋಗವನ್ನು ಲೋಕ ಪಡೆದುಕೊಳ್ಳಲಿ ಎಂದು ಶ್ರೀ ಸಂಸ್ಥಾನದವರು ಸಂದೇಶವನ್ನು ಅನುಗ್ರಹಿಸಿರುತ್ತಾರೆ. ಚಾತುರ್ಮಾಸ್ಯದ ಮೊದಲ ದಿನ ಸ್ವಭಾಷಾ ಚಿಂತನ ಪುಸ್ತಕವನ್ನು ಶ್ರೀ ಸಂಸ್ಥಾನದವರು ಲೋಕಾರ್ಪಣೆಗೊಳಿಸಿ ಆ ದಿನ ಪಾಲ್ಗೊಂಡಿದ್ದ ಶಿಷ್ಯ ಭಕ್ತರೆಲ್ಲರಿಗೂ ಮನೆಗೊಂದು ಪುಸ್ತಕವನ್ನು ಉಚಿತವಾಗಿ ನೀಡಬೇಕೆಂದು ಕರೆ ನೀಡಿದರು. ಈಗ ಮತ್ತೆರಡು ಲೇಖನಗಳ ಸೇರ್ಪಡೆಯೊಂದಿಗೆ ಕೆಲವು ಪರಿಷ್ಕರಣೆಗಳೊಂದಿಗೆ ಪುಸ್ತಕ ಮರುಮುದ್ರಣಗೊಂಡಿದೆ. ಡಾಕ್ಟರ್ ಪಾದೇಕಲ್ಲು ವಿಷ್ಣುಭಟ್ಟ ಅವರು ಸಂಪಾದಿಸಿರುವ ಈ ಕೃತಿಯಲ್ಲಿ doctor TV Venkatachala Shastri, Kokkada Venkataramana Bhat, Tekkekere Subrahmanya Bhat, AP Sadashiva, Rajeev Hegde, doctor Ravi, Undemane Vishweshwara Bhatta, ದಿವಂಗತ ನೀನಾ ಮಧ್ಯಸ್ಥ ಇವರೆಲ್ಲರ ಲೇಖನಗಳು ಒಳಗೊಂಡಿದೆ. ಪುಸ್ತಕ ಪ್ರಕಟಿಸುವಲ್ಲಿ ಶ್ರಮಿಸಿದ ಸ್ವಭಾಷಾ ಸಮಿತಿಯವರಿಗೆ, ಲೇಖನ ನೀಡಿದ ಮಹನೀಯರುಗಳಿಗೆ, ಸಹಕರಿಸಿದ ಸ್ವಭಾಷಾ ಚಾತುರ್ಮಾಸ್ಯ ಸಮಿತಿಯ ಪದಾಧಿಕಾರಿಗಳಿಗೆ, ಮಾರ್ಗದರ್ಶನ ನೀಡಿದ ಸರ್ವರಿಗೂ ಕೃತಜ್ಞತೆಗಳು.